Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಇವತ್ತಿನ ಸಂಚಿಕೆಯು ಕೂಡ ಸಾಕ್ಷಿ. ಯಾಕಂದರೆ ಇದು ಬೆಂಗಳೂರು ಮತ್ತು ಕಲ್ಕತ್ತಾದ ನಡುವೆ ಲಿಂಕನ್ನು ಹೊಂದಿರತಕ್ಕಂಥ ಒಂದು ಸತ್ಯವಾದಂಥ ಘಟನೆ. ಇದು ಎರಡು ಸಾವಿರದ ಇಪ್ಪತ್ತೆರಡರಂದು ನಡೆದಿರ್ತಕ್ಕಂಥ ಒಂದು ಸತ್ಯವಾದಂಥ ಘಟನೆ. ಈ ಘಟನೆಯ ಒಂದು ಮೂಲ ಪ ಒಂದು ಮೂಲ ಸ್ಥಾನವನ್ನು ನಾನು ಹುಡುಕಿಕೊಂಡು ಹೋದಾಗ ಅದು ಕಲ್ಕತ್ತಾ ಮೂಲದಲ್ಲಿ ಬಂತು. ಕಲ್ಕತ್ತಾ ಅಂದರೆ ಪಶ್ಚಿಮ ಬಂಗಾಳದ ಕೋಲ್ಕತ್ತಾ. ಕೋಲ್ಕತ್ತಾ ಪಟ್ಟಣದಲ್ಲಿ ಒಬ್ಬ ಬಟ್ಟೆ ವ್ಯಾಪಾರಿ ಇದ್ದ, ಬಟ್ಟೆ ಅಂಗಡಿಯ ವ್ಯಾಪಾರಿ ಅಚ್ಯುತ್ ಪ್ರಸಾದ್ ಅಂತೇಳಿ. ಅಚ್ಯುತ್ ಪ್ರಸಾದ್ ನಾ ನಾ ಅಚ್ಯುತ್ ಪ್ರಸಾದ್ ನಾಲ್ಕು ಬಟ್ಟೆಗಳ ಅಂಗಡಿ ಹಾಗೂ ಹೋಲ್ಸೇಲ್ ಅಂಗಡಿಯನ್ನು ನಡೆಸ್ತಿದ್ದ. ಲಕ್ಷಾಂತರ ರೂಪಾಯಿ ವಹಿವಾಟು ಕೂಡ ನಡೀತಿತ್ತು. ಹೀಗಿರಬೇಕಾದ್ರೆ ಅವನ ಪತ್ನಿ ಕಮಲಾಕ್ಷಿ. ಕಮಲಾಕ್ಷಿ ಕಲ್ತಿಲ್ಲ, ಯಾಕಂದರೆ ಅವಳು ಚ ಓದನ್ನೇ ಓದ ಓದೇನೇ ಇಲ್ಲ. ಹೀಗಿರಬೇಕಾದ್ರೆ ಅಚ್ಯುತ್ ಪ್ರಸಾದ್ ಅವರು ಲಕ್ಷಾಂತರ ರೂಪಾಯಿ ಯಾವ ಬ್ಯಾಂಕ್ನಲ್ಲಿ ಇಡ್ತಾರೆ, ಯಾವ ಅವರಲ್ಲಿ ಎಷ್ಟು ಸಾಲ ಇದೆ, ಎಷ್ಟು ಸಂಪಾದನೆ ಮಾಡಿದ್ದಾರೆ, ಯಾವ ವಿಷಯವೂ ಕೂಡ ಆ ಪತ್ನಿಗೆ ಗೊತ್ತಿರೋದಿಲ್ಲ. ಹೀಗಿರಬೇಕಾದ್ರೆ ಒಂದು ದಿನ ಅಚ್ಯುತ್ ಪ್ರಸಾದ್ ಅವರಿಗೆ ಹೃದಯಾಘಾತವಾಗಿ ಅವರು ತೀರ್ಕೊಂಡು ಹೋಗಿಬಿಡ್ತಾರೆ. ಹೀಗಿರಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ವಹಿವಾಟಿನ ಈ ಬಿಸ್ನೆಸ್ಸು ಮುಂದೆ ಏನಾಯಿತು, ಆ ನಂತರ ಈ ಒಂದು ಬಿಸ್ನೆಸ್ನಲ್ಲಿ ಯಾರಿಗೆ ನಷ್ಟ ಆಯಿತು, ಯಾರಿಗೆ ಕಷ್ಟ ಆಯಿತು ಅನ್ನುವಂಥ ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ನಾನು ಬಯಸಿದ್ದೇನೆ. ಸ್ನೇಹಿತರೆ, ಸ್ಕಿಪ್ ಮಾಡದೆ ನೀವು ಪೂರ್ತಿಯಾಗಿ ನೋಡಿದರೆ ಈ ಒಂದು ವಿಚಾರ ನಿಮಗೆ ಗೊತ್ತಾಕತಿ. ಹೀಗಿರಬೇಕಾದ್ರೆ ಅಚ್ಯುತ್ ಪ್ರಸಾದ್ ಸತ್ತು ಹೋದರು. ಅವರಿಗೆ ಒಬ್ಬ ಚಿಕ್ಕ ಮಗ ಇದ್ದ. ಅವನು ಕೂಡ ಹತ್ತರಿಂದ ಹದಿಮೂರು ವರ್ಷಗಳ ವಯಸ್ಸಿನ ಒಬ್ಬ ಬಾಲಕ. ಹೀಗಿರಬೇಕಾದ್ರೆ ಅವ ಅಚ್ಯುತ್ ಪ್ರಸಾದ್ ಮಾಡಿರ್ತಕ್ಕಂಥ ಮಾಡ್ತಿರ್ತಕ್ಕಂಥ ವಹಿವಾಟಿನ ಬಗ್ಗೆ, ವ್ಯಾಪಾರ ವಹಿವಾಟಿನ ಬಗ್ಗೆ ಅವನ ಸಹೋದರ ನಿರಂಜನ್, ಅಚ್ಯುತ್ ನಿರಂಜನ್ ಅವರಿಗೆ ಮಾತ್ರ ಗೊತ್ತಿತ್ತು. ಅವರು ಯಾವ ಬ್ಯಾಂಕ್ನಲ್ಲಿ ದುಡ್ಡಿಡ್ತಾರೆ, ಯಾವ ಬ್ಯಾಂಕ್ ಬ್ಯಾಂಕ್ನಲ್ಲಿ ಎಷ್ಟು ದುಡ್ಡಿದೆ ಹಾಗೂ ಸಾಲ ಎಷ್ಟಿದೆ, ಹೀಗೆ ಎಲ್ಲ ವಿಷಯಗಳು ಕೂಡ ನಿರಂಜನ್ ಅವರಿಗೆ ಗೊತ್ತಿರ್ತವೆ. ಗೊತ್ತಿರಬೇಕಾದ್ರೆ ಅಚ್ಯುತ್ ಪ್ರಸಾದ್ ತೀರ್ಕೊಂಡು ಹೋದ್ಮೇಲೆ ಶಾಲೆಗೆ ಫೀಸ್ ಕಟ್ಟಲಿಕ್ಕೂ ಕೂಡ ಅವನ ಪತ್ನಿಯಲ್ಲಿ ದುಡ್ಡಿರೋದಿಲ್ಲ. ಹೀಗಾಗಿ ಮೈದುನನನ್ನು ಕರೀತಾಳೆ. ಅಂದ್ರೆ ತನ್ನ ಮೈದುನನ್ನು ಕರೆದು, ಇಲ್ಲ ಮತ್ತು ಮಗನ ಒಂದು ಫೀ ಸ್ಕೂಲ್ ಫೀಸ್ ಕಟ್ಟಲಿಕ್ಕೂ ಕೂಡ ದುಡ್ಡಿಲ್ಲ, ನಿಮ್ಮಣ್ಣ ಯಾವ ಬ್ಯಾಂಕ್ನಲ್ಲಿ ದುಡ್ಡಿಡ್ತಾರೆ, ಆ ದುಡ್ಡು ಎಷ್ಟಿದೆ ಹಾಗೂ ವಹಿವಾಟಿನ ವಿಚಾರವಾಗಿ ನನ್ನ ಜೊತೆಗೆ ಮಾತಾಡಪ್ಪ ಅಂತ ಹೇಳಿದಾಗ ಅವನು ಆಯಿತು, ನಾನು ನಿಮ್ಮ ಜೊತೆ ಮಾತಾಡ್ತೀನಿ, ನನಗೆ ಇವತ್ತು ಸಮ ಸಮಯ ಇಲ್ಲ, ನಾಳೆ ಮಾತಾಡ್ತೀನಿ ಅಂತ ಹೇಳಿ ಮರುದಿವಸ ಅವನು ಕೆಲವೊಂದು ಕಾಗದ ಪತ್ರಗಳ ಜೊತೆಗೆ ಬರ್ತಾನೆ. ಬಂದು, ಇಲ್ಲ ನೀವು ಈ ಎಲ್ಲ ಕಾಗದ ಪತ್ರಗಳ ಮೇಲೆ ಸಹಿ ಮಾಡಿದರೆ ಅವರು ಎಲ್ಲ ದುಡ್ಡನ್ನು ತಂದು ಮನೆಗೆ ತಂದು ಕೊಡ್ತಾರಂತೆ, ನೀವು ಸಹಿ ಮಾಡಲಿ ಮಾಡದೇ ಇದ್ದರೆ ಅವರು ಕೊಡೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ, ಹೀಗಾಗಿ ನೀವು ಈ ಕಾಗದ ಪತ್ರಗಳ ಮೇಲೆ ಸಹಿ ಮಾಡಿರಿ ಅಂತ ಹೇಳಿದಾಗ ಏನೂ ಗೊತ್ತೇ ಇರತಕ್ಕ ಇರದೇ ಇರತಕ್ಕಂಥ ಅಚ್ಯುತ್ ಪ್ರಸಾದ್ ಅವರ ಪತ್ನಿ ಎಲ್ಲದಕ್ಕೂ ಕೂಡ ಸಹಿ ಮಾಡ್ತಾಳೆ. ಸಹಿ ಮಾಡಿದ ಮೇಲೆ ಅವನು ಆ ಪತ್ರಗಳನ್ನು ತೆಗೆದುಕೊಂಡು ಹೋಗಿ ಮರುದಿವಸನೇ ಬರ್ತಾನೆ. ಬಂದು, ಇಲ್ಲ, ನಿನ್ನ ನಿನಗೆ ನಾನು ಯಾವುದೇ ಒಂದು ಆಸ್ತಿಯನ್ನು ಕೊಡೋದಿಲ್ಲ, ದುಡ್ಡನ್ನು ಕೊಡೋದಿಲ್ಲ, ನೀವು ಈ ಮನೆಯಲ್ಲಿ ಇರಬಾರ್ದು, ನೀವು ಆಚೆ ಹೋಗ್ರಿ ಅಂತೇಳಿ ಅವರನ್ನು ಹೊರಗೆ ದಬ್ತಾನೆ. ದಬ್ಬಿದಾಗ ಆ ಏನು ದಿಕ್ಕ ತೋಚದೇ ಇರತಕ್ಕಂಥ ಆ ಅಚ್ಯುತ್ ಪ್ರಸಾದ್ ಅವರ ಮಡದಿ ಹೆಂಡತಿ ವಿಚಾರ ಮಾಡ್ತಾಳೆ, ಇಲ್ಲ ನಮಗೆ ಇರಲಿಕ್ಕೆ ಜಾಗ ಇಲ್ಲ, ತಿನ್ನಲಿಕ್ಕೆ ಅನ್ನ ಇಲ್ಲ, ಆಗ ನಾವು ಏನು ಮಾಡಬೇಕು ಅನ್ನುವಂಥ ವಿಚಾರ ಬಂದಾಗ ಅಚ್ಯುತ್ ಪ್ರಸಾದ್ರು ಒಮ್ಮೆ ಹೇಳಿರ್ತಾರೆ, ಇಲ್ಲ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಉದ್ಯೋಗಸ್ಥರಾಗಿರ್ತಕ್ಕಂಥ ನಮ್ಮ ಸಂಬಂಧಿ ಒಬ್ಬರಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿರ್ತಾನೆ. ಆ ಒಂದು ವಿಚಾರ ಅಚ್ಯುತ್ ಪ್ರಸಾದ್ ಅವರ ಪತ್ನಿ ಕಮಲಾಕ್ಷಿಗೆ ನೆನಪಾಗ್ತೈತಿ. ನೆನಪಾದಾಗ ಉಟ್ಟ ಬಟ್ಟೆಯಲ್ಲಿ ಹೊರಬಂದಿರತಕ್ಕಂಥ ಆ ಹೆಣ್ಣು ಮಗಳು ಬೆಂಗಳೂರಿಗೆ ಬರ್ತಾರೆ, ಮಗನನ್ನು ಕರೆದುಕೊಂಡು ಬಂದು ಬೆಂಗಳೂರಿನಲ್ಲಿ ಆ ತನ್ನ ಸಂಬಂಧಿಯಾದಂಥ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಉದ್ಯೋಗ ಮಾಡ್ತಿರ್ತಕ್ಕಂಥ ಅವರನ್ನು ಹುಡುಕುವ ಪ್ರಯತ್ನ ಮಾಡ್ತಾರೆ. ಬೆಂಗಳೂರಿನ ಸಣ್ಣ ಊರೇ, ಆ ಊರಿನಲ್ಲಿ ನಾವು ದುರ್ಬೀನು ಹಚ್ಚಿ ಹುಡುಕಿದರೂ ಕೂಡ ಅಡ್ರೆಸ್ಸು ಮತ್ತು ವಿಳಾಸ, ಆ ವ್ಯಕ್ತಿಯ ಪರಿಚಯ ನಮಗೆ ಆಗೋದಿಲ್ಲ. ಹೀಗಿರಬೇಕಾದ್ರೆ ಅವರು ತಂದಿರತಕ್ಕಂಥ ದುಡ್ಡು ಸು ಕೂಡ ಖಾಲಿ ಆಗ್ತೈತಿ. ಉಪವಾಸ, ಹೊಟ್ಟೆ ಹಸಿತೈತಿ, ಹೊಟ್ಟೆ ತುಂಬ ಹಸಿತೈತಿ. ಹೀಗಿರಬೇಕಾದ್ರೆ ಆ ಮಗ ಹೇಳ್ತಾನೆ, ಅಮ್ಮ ನಾನು ಭಿಕ್ಷಾ ಬೇಡ್ತೀನಿ, ನಾವು ಭಿಕ್ಷಾ ಬೇಡಿ ನಾವು ಬದುಕುವಂಥ ಪರಿಸ್ಥಿತಿ ಬಂತು ಅಂತೇಳಿ ಹತ್ತು ಹದಿಮೂರು ವರ್ಷದ ಬಾಲಕ ಭಿಕ್ಷಾ ಬೇಡಿ ಸಾಯಂಕಾಲ ತಂದಿರತಕ್ಕಂಥ ಹಣದಿಂದ ಅವರು ಊಟ ಮಾಡ್ತಾರೆ. ಯಾಕಂದರೆ ಅಲ್ಲಿ ಉಳಿದುಕೊಳ್ಳಲಿಕ್ಕೆ ಜಾಗನೂ ಇಲ್ಲ, ಹಾಗೂ ಉಣ್ಲಿಕ್ಕೆ ಅನ್ನನೂ ಇಲ್ಲ, ಅವರು ಬೀದಿ ಪಾಲಾಗಿರ್ತಾರೆ. ಹೀಗಿರಬೇಕಾದ್ರೆ ಇನ್ನೇನಪ್ಪ, ನಾವು ಅವ್ರು ಸಿಗಲಿಲ್ಲ, ನಮಗೆ ವಾಪಸ್ ನಮ್ಮ ಕಲ್ಕತ್ತಾಕ್ಕೆ ಹೋಗೋಣ ಅನ್ನುವಂಥ ಮಾತನ್ನು ಹೇಳಿ ಮಗನನ್ನು ಕರೆದುಕೊಂಡು ಮತ್ತೆ ಕಲ್ಕತ್ತಾಕ್ಕೆ ಹೋಗ್ತಾರೆ. ಕಲ್ಕತ್ತಾಕ್ಕೆ ಹೋದಾಗ ಅಲ್ಲಿ ಮುಂದೆ ಏನು ಮಾಡಬೇಕು ಅನ್ನುವಂಥ ವಿಚಾರ ಹೊಳೆದಾಗ ಒಂದು ಸ್ಲಮ್ ಏರಿಯಾಕ್ಕೆ ಹೋಗ್ತಾರೆ. ಸ್ಲಮ್ ಏರಿಯಾದಲ್ಲಿ ಒಂದು ನೂರು ರೂಪಾಯಿ ಕೊಟ್ಟು ಒಂದು ಬಾಡಿಗೆ ಮನೆಯನ್ನು ಹಿಡಿತಾರೆ. ಆಮೇಲೆ ಮನೆಗೆಲಸವನ್ನು ಕೇಳ್ತಾರೆ, ಅಲ್ಲಿ ಕೆಲಸ ಸಿಗ್ತೈತಿ, ತಿಂಗಳಿಗೆ ನಾಲ್ಕು ನೂರು ರೂಪಾಯಿಗಳು. ಹೀಗೆ ಅವರು ಮಾಡ್ತಾ ಮಾಡ್ತಾ ಜೀವನ ಕಳೀತಾರೆ. ಕೆಲವೊಂದು ಕೆಲವೊಂದು ತಿಂಗಳು ಹೋದ್ಮೇಲೆ ಆ ಬಾಲಕ, ಇಲ್ಲ ಅಮ್ಮ ನಾನು ಖಾಲಿ ಕುಂಡ್ರದಲ್ಲ, ನನಗೊಂದು ನೂರು ರೂಪಾಯಿ ಕೊಡು ಅಂತ ಕೇಳ್ತಾನೆ. ಕೇಳಿದಾಗ ತಗೋಪ ಅಂತೇಳಿ ಕೊಟ್ಟಾಗ ಆ ನೂರು ರೂಪಾಯಿಯನ್ನು ಇನ್ವೆಸ್ಟ್ ಮಾಡಿ ಅವನು ಒಂದು ಟೀ ಸ್ಟಾಲನ್ನು ಇಟ್ಕೋತಾನೆ. ಕಲ್ಕತ್ತಾದಲ್ಲಿ ದೊಡ್ಡ ನಗರ, ಕಲ್ಕತ್ತಾದಲ್ಲಿ ಟೀ ಸ್ಟಾಲನ್ನು ಇಟ್ಟಾಗ ಅವನಿಗೆ ಪ್ರ ಎಲ್ಲ ಒಂದು ಟೀ ಸ್ಟಾಲ್ಗಿಂತ ಇವನ ಒಂದು ಟೀ ಸ್ಟಾಲ್ನಲ್ಲಿ ವ್ಯಾಪಾರ ಜೋರಾಗಿ ನಡಿತೈತಿ. ಒಂದು ದಿನಕ್ಕೆ ಸಾವಿರ ರೂಪಾಯಿ ಸಂಪಾದನೆ ಆಗ್ತಿರ್ತೈತಿ. ಹೀಗಿರಬೇಕಾದ್ರೆ ನಾನು ನಿನ್ನ ಕೆಲಸವನ್ನು ನಾನು ಮಾಡ್ತೀನಿ, ಟೀ ಸ್ಟಾಲನ್ನು ನಾನು ನಡೆಸ್ತೀನಿ, ನೀ ಸ್ಕೂಲಿಗೆ ಹೋಗಪ್ಪ ಅಂತೇಳಿ ತಾಯಿ ಮಗನನ್ನು ಸ್ಕೂಲಿಗೆ ಕಳಿಸ್ತಾಳೆ. ಆ ಒಂದು ಸಮಯದಲ್ಲಿ ಅವರು ಹಾಗೂ ಹೀಗೂ ಬದುಕಿರ್ತಾರೆ. ಅಷ್ಟರಲ್ಲಿಯೇ ಪೊಲೀಸರು ಇವರಿಬ್ಬರನ್ನು ಹುಡುಕಿಕೊಳ್ತಾ ಹುಡುಕೊಂಡು ಬರ್ತಿರ್ತಾರೆ. ಬಂದಾಗ ಈ ವಿಷಯವನ್ನು ತಿಳಿದಿರ್ತಕ್ಕಂಥ ತಾಯಿ ಮಗ, ಇಲ್ಲ ನಮ್ಮನ್ನೇ ಹುಡುಕೊಂಡು ಬಂದಿರ್ತ ಬರ್ತಾ ಇದ್ದಾರೆ, ಹೀಗಾಗಿ ನಾವು ತಪ್ಪಿಸ್ಕೊಂಡು ಹೋದ್ರಾಯಿತು ಅಂತೇಳಿ ಓಡಿ ಹೋಗ್ತಾರೆ. ನಾಲ್ಕೈದು ಹ ಪಟ್ಟಣಗಳಿಗೆ ಹೋದರೂ ಕೂಡ ಪೊಲೀಸರು ಬಿಡೋದಿಲ್ಲ. ಹೀಗಾದಾಗ ಒಂದು ಪಟ್ಟಣದಲ್ಲಿ ಅವರು ಸಿಗ್ತಾರೆ. ಇಲ್ಲ, ನೀವು ಯಾಕೆ ಓಡ್ತಾ ಇದ್ದೀರಿ, ನಾವು ನಿಮ್ಮನ್ನು ಅರೆಸ್ಟ್ ಮಾಡಲಿಕ್ಕೆ ಬಂದಿಲ್ಲ, ನಿಮ್ಮನ್ನು ಜೈಲಿಗೆ ಹಾಕಲಿಕ್ಕೆ ಬಂದಿಲ್ಲ. ಯಾರೋ ಒಬ್ಬರು ಸುಮಾರು ಎಪ್ಪತ್ತು ಎಂಬತ್ತು ವರ್ಷದ ಒಬ್ಬ ಬಿಲೇನಿಯರ್ ಅಜ್ಜ ಬಂದಿದ್ದಾರೆ, ನಿಮ್ಮ ಮೇಲೆ ನನ್ನ ಸೊಸೆ ಮತ್ತು ಮೊಮ್ಮಗನನ್ನು ನನಗೆ ಹುಡುಕಿ ಕೊಡಿ ಅಂತ ಹೇಳಿದ್ದಾರೆ, ಹೀಗಾಗಿ ನಾವು ಅವರಿಗೆ ನಿಮ್ಮನ್ನು ಹುಡುಕಿ ಕೊಡಲಿಕ್ಕೆ ನಾವು ಬಂದಿದ್ದೇವೆ ಅಂತ ಕೇಳಿದಾಗ ಬಿಲೇನಿಯರ್ ಅಂದ್ರೆ ಇವರಿಗೆ ಏನು ಗೊತ್ತಿಲ್ಲ. ಯಾಕಂದ್ರೆ ಅಂಥ ವ್ಯಕ್ತಿಗಳು ಕೂಡ ಇವರಿಗೆ ಪರಿಚಯ ಇದ್ದಿದ್ದಿಲ್ಲ. ಆಮೇಲೆ ಯಾರು ಏನು ಅಂಥೇಳಿ ಅವರು ಪೊಲೀಸರ ಜೊತೆಗೆ ಹೋದಾಗ ಆ ಸಂದರ್ಭದಲ್ಲಿ ಅಲ್ಲಿ ಒಬ್ಬರು ಎಪ್ಪತ್ತು ವರ್ಷದ ಶ್ರೀಮಂತ ವ್ಯಕ್ತಿ ಕುಂತಿರ್ತಾರೆ, ಮುಕುಂದನ್ ಅಚ್ಯುತ್ ಅಂತೇಳಿ. ಅವರು ಅಚ್ಯುತ್ ಪ್ರಸಾದ್ ಅವರ ತಂದೆ. ಅವ್ರು ಯಾಕೆ ಹೋದ್ರಂತಂದರೆ ಕ ದುಬೈಗೆ ಅವರು ತಂದೆ ಮಕ್ಕಳ ನಡುವೆ ಹಣಕಾಸಿನ ವಿಷಯವಾಗಿ, ಆಸ್ತಿ ವಿಷಯವಾಗಿ ಜಗಳ ಆಗ್ತೈತಿ. ಹೀಗಾಗಿ ಬೇಜಾರು ಮಾಡಿಕೊಂಡು ಅವರು ದುಬೈಗೆ ಹೋಗಿ ಒಂದು ಬಿಸ್ನೆಸ್ ಮಾಡ್ತಿರ್ತಾರೆ. ಅಲ್ಲಿ ಅವರು ಗಳಿಸಿರ್ತಕ್ಕಂಥ ಎರಡು ನೂರು ಕೋಟಿ ರೂಪಾಯಿಗಳನ್ನು ತನ್ನ ಮೊಮ್ಮಗನ ಹೆಸರಿಗೆ ಬರೀತಾರೆ. ಮಕ್ಕಳಿಗೆ ಮಾತ್ರ ಒಂದು ರೂಪಾಯಿನೂ ಕೊಡಲಿ ಕೊಡೋದಿಲ್ಲ. ಹೀಗಿರಬೇಕಾದ್ರೆ ಆ ಸಂದರ್ಭದಲ್ಲಿ ಎರಡನೇ ಮಗ ಇವರಿಗೆ ಮೋಸ ಮಾಡಿದ, ಇವರ ಆಸ್ತಿಯನ್ನು ಕಬಳಿಸಿದ, ಇವರನ್ನು ಹೊರಗೆ ದಬ್ಬಿದ ಅನ್ನುವಂಥ ಒಂದು ಕೋಪದಲ್ಲಿ ಅವನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ, ಅವನನ್ನು ಜೈಲಿಗೆ ಕಳಿಸ್ತಾರೆ. ನೋಡಿರಿ, ಅದೃಷ್ಟ ಅಂತಂದರೆ ಹೇಗೆ, ಸುಖದ ಸುಪ್ಪತ್ತಿಗೆಯಲ್ಲಿ ಇರಬೇಕಾದವರು ಜೈಲು ಪಾಲಾದರು. ಸುಖದ ಸುಪ್ಪತ್ತಿಗೆಯಲ್ಲಿ ಜೈಲು ಪಾ ಜೈಲು ಪಾಲಾದ ಜೊತೆಗೆ ಬೀದಿ ಪಾಲಾದವರು ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡುವಂತಾಯಿತು. ಮೊಮ್ಮಗನ ಜೊತೆಗೆ ಆ ತಾಯಿ ತಾಯಿ ಮತ್ತು ಮಗ ಕೂಡಿ ಆ ತಾತನ ಬಳಿಗೇ ಎಲ್ಲ ಒಂದು ಆಸ್ತಿಯನ್ನು ತೆಗೆದುಕೊಂಡು ದುಬೈಗೆ ಹೋಗ್ತಾರೆ. ಆ ತಂದೆಯ ಒಂದು ಅರವತ್ತು ಕೋಟಿ ರೂಪಾಯಿಗಳು ಕೂಡ ಇವರಿಗೆ ಸಿಗ್ತಾವೆ. ಹೀಗಿರಬೇಕಾದ್ರೆ ಅದೃಷ್ಟ ಅನ್ನೋದು ಯಾವಾಗ ಬರ್ತೈತೋ ಯಾವಾಗ ಹೋಗ್ತೈತೆ ಅನ್ನೋದು ಗೊತ್ತಾಗೋದು ಗೊತ್ತಾಗೋದಿಲ್ಲ. ಆಮೇಲೆ ಯಾವುದೇ ಕಾರಣಕ್ಕೂ ಕೂಡ ನಾವು ಮಾಡಿರ್ತಕ್ಕಂಥ ವ್ಯವಹಾರ, ಆಸ್ತಿ, ಅಂತಸ್ತುಗಳನ್ನು ನಮ್ಮ ಮನೆಯಲ್ಲಿರುವವರಿಗೆ ನಾವು ಖಂಡಿತ ತಿಳಿಸ್ಬೇಕು. ಯಾಕಂದರೆ ತಿಳಿಸದೇ ಇದ್ದರೆ ಈ ಪರಿಸ್ಥಿತಿ ನಿರ್ಮಾಣ ಆಗ್ತೈತಿ. ಹೀಗಾಗಿ ನೀವೆಲ್ಲರೂ ಕೂಡ ನಿಮ್ಮ ಆಸ್ತಿ ಮತ್ತು ನಿಮ್ಮ ವ್ಯವಹಾರ, ನಿಮ್ಮ ಸಾಲ ಹಾಗೂ ಸಂಪಾದನೆಯನ್ನು ನಿಮ್ಮ ಹೆಂಡತಿಗೆ ತಿಳಿಸ್ರಿ. ನಿಮ್ಮ ಮುಂದಿನ ಉಜ್ವಲ ಭವಿಷ್ಯ ಉಜ್ವಲವಾಗಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕೆ ತತ್ಪೂರ್ವದಲ್ಲಿ ಬೀದಿ ಪಾಲಾಗಿದ್ದ ಮಗ ಕೋ ಬಿಲೇನಿಯರಾದ, ಅದನ್ನು ನೀವೆಲ್ಲರೂ ಕೂಡ ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸ್ರಿ. ಹಾಗೂ ಈ ಸಂಚಿಕೆಗೆ ಸಬ್ಸ್ಕ್ರೈಬ್ ಮಾಡದೇ ಇರತಕ್ಕಂಥವ್ರು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಕಮೆಂಟನ್ನು ಕೂಡ ನನ್ನ ಜೊತೆಗೆ ಹಂಚ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.